ಹಿಂಗಾತ ಪಾರ್ವತಿ? ಅಯ್ಯೋ ಅಮ್ಮ, ನನಗೆ ಒಂಥರ ಬೇಜಾರಾಗ್ಬಿಡ್ತು. ಪಾಪ ಅವನ ಅಮಾಸಿ ಮಕ ನೋಡಕ್ಕಾಗಕತ್ತಿದ್ದಿಲ್ಲ. ಅಮಾಸಿ ನೇನು ಭಾಳ ಚಲೋ ಮನುಷ್ಯ. ಆ ಹುಡುಗಿ ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದಿದ್ರೆ ಅಕ್ಕಿತ್ತಪ್ಪ. ಹಾಂ, ಅರ್ಥ ಮಾಡ್ಕೊಂಡಿರ್ತಾರ. ನಾನ ನಿನಗೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ದೆ ಅಂದ್ರೆ ನೀ ಇರ್ತಿದ್ದೇನ? ಇಲ್ಲ ರೀ, ಹಂಗಲ್ಲ ನಾ ಹೇಳಿದ್ದೆ. ಅಲ್ಲ ಪಾಪ ಅವ ಅಷ್ಟು ಪ್ರೀತಿ ಮಾಡ್ತಾನ ನೋಡುವ, ಪ್ರೀತಿ ಮಾಡ್ತಾನ ಅನ್ನೋದು ಮುಖ್ಯ ಆಗೋದಿಲ್ಲ. ಯಾ ಹೆಣ್ಮಕ್ಳಿಗಾದ್ರೂ ಅಲ್ಲ, ನಾನೊಬ್ಬ ಭಿಕ್ಷುಕನ ಮದುವೆ ಮಾಡ್ಕೊಂಡ್ಬಿಟ್ನಲ್ಲ ಅಂತೇಳಿ ಅನ್ಸೈತೆ ಆಕಿಗೆ. ಅವನು ಪ್ರೀತಿ ನೆನಪಾಗಿಲ್ಲ ಆಕಿಗಲ್ಲೇ. ಆಕಿಗೆ ನಾಲ್ಕು ಮಂದಿ ಸರಿಕದರಿದ್ರಿಗೆ ಅಸಹ್ಯ ಆಗಿರ್ತತಲ್ಲೇ ಗೊತ್ತನ? ಸರಿಕದರಿದ್ರಿಗೆ ಸರಿಗೆ ಹಾಕೊಳಕ್ ಹೋದ್ರು ಉರ್ಲ್ ಹಾಕೊಂಡಂಗ ಆಗಿರ್ತತಿ ಗೊತ್ತನ? ಅದೇನ ಕರೆ ಅಮ್ಮ, ಆದ್ರ ಪಾಪ ಅವನು ಪ್ರೀತಿ ಮಾಡ್ತಾನಲ್ಲ, ಪಾಪ ಅಳಾಕತ್ತಿದ್ದ. ಅವ್ರವ್ವ ಅವ್ರ ಅಪ್ಪಾಜಿಗೆ ಅಷ್ಟೇನು ಮನ್ಸಿದ್ದಂಗೆ ಇದ್ದಿದ್ದಿಲ್ಲ. ಆದರೂ ಈಕಿ ಬಲವಂತಕ್ಕೇನ ಕೊಟ್ಟು ಮದುವೆ ಮಾಡಿರ್ಬೇಕು ಅವ್ರು. ಕಡೆಗೆ ಅವ್ರು ಬೇಡ ಬೇಡ ಅಂತ ಕರ್ಕೊಂಡೇ ಹೋದ್ರು ಅವ್ರು. ಅವ್ರವ್ರಂತೂ ಬಾಯೋ ಬಾಯ್ ಮಾಡಕತ್ತಿದ್ರು. ಬೇಡ ನನಗೆ ನನ್ನ ಮಗಳಿಗೆ ನಾನು ಅದು ಡೈವರ್ಸ್ ಕೊಡಿಸ್ತೀನಿ, ಬೇರೆ ಮದುವೆ ಮಾಡಿಸ್ತೀನಿ ಅಂತೇಳಿ ಚೀರಾಡತ್ತಿದ್ರು ಅವರು. ಹತ್ರ ಸತ್ಯ ಹೇಳ್ಬೇಕು, ತಂದೆ ತಾಯಿ ಮನ್ಸಿಗೆ ಎಷ್ಟು ನೋವಾಗಿರ್ತದ ಗೊತ್ತಾ? ಅನ್ಕೊಂಡಿರ್ತಾರ ಅವ್ರು, ಇಷ್ಟು ಮುಚ್ಚಿಟ್ಟವ ಇನ್ನೂ ಏನೇನು ಮುಚ್ಚಿಟ್ಟಾನೋ ಅಂತೇಳಿ. ಊರಾಗ ಏನಂತಾರ, ಏ ಅಮಾಸಿ ಅದಲೇ ಭಿಕ್ಷೆ ಬಿಡ್ತಿದ್ನಲ್ಲ ಅವನೇಂತಿ ನೋಡಿಕೆ ಅಂತಾರಿಲ್ಲ, ಅದಾಕಿಗೆ ಸುಮಾರಾಗೈತಿ. ಆಮೇಲೆ ಇನ್ನೊಂದು ಏನಂದ್ರ, ಯಾ ಸುಳ್ಳೆ ಮಗನ ಕಡೆ ಏನಿರ್ತೈತ್ಲೆಪ್ಪ ಭಿಕ್ಷೆ ಬೇಡ, ಇವ್ ಏನು ಹೆಂಡತಿಗೆ ಸುಖ ಕೊಟ್ಟಾನ ಅಂತೇಳಿ ಕೆಟ್ಟ ಕಣ್ಣು ಹಾಕೋರು ಇರ್ತಾರ. ಏನ ಊರೂರ್ ತಿರ್ಕೊಂತ ಅಡ್ಡಾಡವ ತಿಗಿಲಿ ಒಕ್ಕಿ ಬೇಕಿ ಇರ್ತಾಳ ಅಂತೇಳಿ. ಅದು ಒಂದಾತ. ಇನ್ನೊಂದು ಆಕಿಗೇನು ಬೇಜಾರಾಗಿರ್ತೈತಿ ಹೇಳು, ನಂಗೆ ಪ್ರೀತಿ ಮಾಡೋ ಹೊತ್ನ್ಯಾಗ ಹಿಂಗೆ ಸುಳ್ಳು ಹೇಳ್ಬಿಟ್ನಲ್ಲಿವ ಅನ್ನಂಗಾಗಿರ್ತೈತಿ. ಇನ್ನಾವ ಒಂದೇನೋ ದಂಧೆ ಮಾಡಿ ಹುಟ್ಟಿ ಬೆಳೆಸಿ ಅದನ್ನ ಕಟ್ಟಿ ಇದು ಮಾಡ್ಬೇಕಾದ್ರ ಎಟ್ಟು ದಿನ ಬೇಕು, ಅಟ್ಟು ದಿನ ಸಹಿಸ್ಕೊಳ್ಳೋದು ಹೇಳು. ಹಂಗಾಗಿ ಇದಾಗೈತಿ. ಹಂಗಂತೇಳಿ ತಾಳಿ ಕಟ್ಟಿನ ಬಿಟ್ಟು ಹೋಗಿದ್ ಸರಿ ಅಂತ ನಾ ಹೇಳಂಗಿಲ್ಲ, ಒಂದ್ ರೀತಿ ತಪ್ಪಂತನೂ ಹೇಳಕ್ಕಾಗೋದಿಲ್ಲ. ನೋಡುವ ಪಾರ್ವತಿ, ಅವ್ರವ್ರ ಜಾಗದಾಗ ನಿಂತಾಗ ಅದ್ರ ನೋವು ಗೊತ್ತಾಗುದೆ. ನಾನ್ ಅನ್ಬೋದು, ನೀನ್ ಅನ್ಬೋದು, ಆ ಹುಡುಗಿ ಮಾಡಿದ ತಪ್ಪು, ಅಮಾಶ್ ಮಾಡಿದ ತಪ್ಪು ಅಂತೇಳಿ. ಈಗ ಆ ಜಾಗದಾಗ ನಾವು ಇದ್ವಿ ಅಂದ್ರೆ ನಾವೇನ್ ಯೋಚನೆ ಮಾಡ್ತಿದ್ವೋ, ನಾವು ಹಂಗ ಮಾಡ್ತಿದ್ವೋ ಏನ? ನಾವ್ ಹಿಂಗ್ ವಿಚಾರ ಮಾಡ್ಬೇಕು ಯಾವತ್ತು.
ಯವ್ವ, ಅಮಾಸಿದು ತಪ್ಪಂತ ಹೇಳಕ್ ಆಗುದಿಲ್ಲ ಈಗ. ಏನ್ ಗೊತ್ತನ, ಒಂದೇದ್ ಗಂಡುಗಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಹೌದಾ? ಸಿಗ್ಲಾರದಕ್ಕ ಹುಡ್ಕೊಳಕತ್ತಾರ ಕೆಲವ್ರು. <laughs> ಹುಡ್ಕೊಡ್ರು ಸಿಗ್ವಲ್ತ ಅಂತ ಪಜಿತಿ ಆಗ್ಬಿಟ್ಟೈತಿ. ಈ ಲಾಸ್ಟ್ ಮನಿ ಸರಳ ಆಂಟಿ ನೋಡಿ ನೀನ, ಅವ್ರ ಮಗ ಅದಾನ ನೋಡೊಬ್ಬ.
ಹಾ ಹಾ ನೋಡೇನ ಹೇಳ, ಸ್ವಲ್ಪ ದಪ್ಪ ಐತಿ ಹುಡುಗ.
ಏ ದಪ್ಪಿದ್ರೆ ಏನಾತ್ ಬೇ, ನೌಕರಿದಾಗ ಅದನವ ಬ್ಯಾಂಕ್ನಾಗ 80,000 ರೂಪಾಯಿ ಅವಂಗ ಸ್ಯಾಲ್ರಿ ಸದ್ಯ ಇರೋದು. ಇನ್ನೂ ಹೆಚ್ಚಿಗೆ ಆಗ್ತತಿ. ಈ ಅವನ ಪ್ರಮಾಣಕ್ಕೆ ಅದು ಕರೆಕ್ಟೇ ಐತದ, ಹೌದಾ? ಕನ್ಯೆ ಸಿಗೋಲ್ತ, ಯಾವ್ದಾರ ಕನ್ಯೆ ಇದ್ರು ಕೊಡ್ರು ಮರಯ, ಜಾತಿ ಆದ್ರಾದ್ರೇನ ನಾ ತಲೆ ಕೆಡಿಸ್ಕೊಳಲ್ಲ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟ ನಾವ ಈಗ. ಏನ ಮೊನ್ನೆ ನನಗೊಂದು ಬೆಟ್ಟದಾಗ ಹೇಳಣ, ಅಲ್ಲಿಂದ ಒಂದು ಯಾವ್ದಾರ ಒಳ್ಳೆ ಕನ್ಯೆ ಇದ್ರು ನೋಡ್ಲೆ. ಅಲ್ಲ, ನಿಮ್ಮ ಮಿಸ್ಸಸ್ ರಿಲೇಷನ್ ಯಾರು ಅದಾರ ನೋಡು, ಅತ್ತಂಗ್ಯಾರ ಆಗೋರು, ಹಿಂಗ ಚಿಕ್ಕ ದೊಡ್ಡಪ್ಪನ ಮಕ್ಳಾಗೋರು ಯಾರು ಅದಾರ ನೋಡೋದ್ ಕೇಳ ನಾವು ಮೊನ್ನೆ ನನಗೆ. ಏ ಯಾರು ಇಲ್ಲ ಮರ ಅಂತಾರಿದ್ರು ಹೇಳ್ತಾನೆ ತಗೋ ಅಂತ ಸುಮ್ಮನೆ ಅದೇ ನಾನು ಮತ್ತೆ, ಗೊತ್ತನ?
ಅಲ್ಲಲ್ಲ, ಅವ್ರ ಆ ಹೆಣ್ಮಗಳು ನೋಡೇನ ನಾನು, ಬ್ರಾಹ್ಮಣರಲ್ಲ ಅವ್ರು.
ಹೌದ್ ಬೇ, ಅವ್ರು ಬ್ರಾಹ್ಮಿನ್ಸ್. ಆದ್ರ ಕನ್ಯೆ ಸಿಗ್ವಲ್ತಲ್ಲ, ಏನ್ ಮಾಡ್ಬೇಕು ಅವ್ರದ್ರಾಗ? ಪಾಪ ಹುಡುಕ್ತಾ ಅದಾರ ಅವ್ರು. ಹಂಗ ಅವ್ರದ್ರಾಗೆ ಅಂತಲ್ಲ, ಎಲ್ಲಾ ಕಡೆನೂ ಕನ್ಯೆದ್ ಬರಾನೆ. ಹೆಣ್ಣು ಮಕ್ಳು ಹುಟ್ಟಿದ್ರ ಮೊದಲು ಅಯ್ಯೋ ಹೆಣ್ಣು ಹುಡ್ತವ ಜಗ್ಗ ಕೊಡ್ಬೇಕು ಈಗ ಇದಕ್ಕ, ಹೆಣ್ಣು ಹುಡ್ತವ ಅನ್ನೋ ಕಾಲಿತ್ತ. ಈಗ ಹಂಗಲ್ಲ, ಮನಿಗೆ ಮಹಾಲಕ್ಷ್ಮಿ ಬಂದ್ಲು ಅನ್ನೋ ಕಾಲಾಗೈತಿ. ವಧು ದಕ್ಷಿಣೆ ಕೊಟ್ಟು ಮಾಡ್ಕೊಂಡು ಹೊಂಟಾರ, ನಿಂಗ್ ಗೊತ್ತಿಲ್ಲವಾ? ಮನೆ ಸರಳ ಆಂಟಿ ಮಗ್ಗ ಇದು ಕನ್ಯೆ ನೋಡ್ಕೊಂಬಂದಾರ ಅವ್ರು ಹೋಗಿ ಬಂದ್ ಮಂತ್ಯಾನ್ ನೋಡ್ಕೊಂಡು ಹೋಗಿ ಆತ್ ಮತ್ತೆ ಗೊತ್ತನ. ಐನೇರ್ ಕನ್ಯೆ ತಗೊಂಡ್ರ ಅವ್ರು ಮತ್ತೆ ಅವ್ರ ಮಂದ್ಯಾಗ ಸಿಗ್ಲಾರ್ದಕ್ಕ ಐನೇರ್ ಕನ್ಯೆ ತಗೊಂಡ್ರ ಬರೋಬ್ಬರಿ 3 ಲಕ್ಷ ರೂಪಾಯಿ ಕೊಟ್ಟಾರ ವರದಕ್ಷಿಣೆ, ವಧು ದಕ್ಷಿಣೆ 3 ಲಕ್ಷ ರೂಪಾಯಿ ಕೊಟ್ಟಾರ. ಅವ್ರದ್ದು ಒಂಚೂರು ಸಾಲ ಇತ್ತಂತ ಹುಡುಗಿ ಮನೆ ಕಡೆ, ಅವರು ಒಂಚೂರು ಬಡವರೇ ಇದ್ರು, ಅಷ್ಟೇನಿದ್ದಂತಾರಿಲ್ಲ. ಹಂಗಾಗಿ 3 ಲಕ್ಷ ರೂಪಾಯಿ ಕೊಟ್ಟು ಮಾಡ್ಕೊಂಡ ನಾ ಹುಡುಗಿನ ಹಣ್ಣಿಟ್ಟು ಹೋಗ್ಯಾರ ಗೊತ್ತೈತೇನು ಬೇ? ನಿಜವಾಗ್ಲು ಅಂತ ಕಾಲ ಬಂದೈತಿ. ಮುಂದೊಂದಿನ ನೋಡಿ ನೀನು, ಒಂದ್ ಹೆಣ್ಣಿಗೆ ಗಂಡು, ಗಂಡಿಗೆ ಒಂದು ಹೆಣ್ಣು, ಇದೇ ಕಾಲ ಬರೋದು. ಜಾತಿಗೀತಿ ನೋಡ್ಕೊಂತ ಕುಂದ್ರಂಗಿಲ್ಲ, ಹಂಗೆ ಆಕತ್ತದ ಮತ್ತೆ. ಯಾಕಂದ್ರ ಮೊದಲು ಅವಾಗೆಲ್ಲ ಹೆಣ್ಣು ಹುಡ್ತಂತ ಅಬಾರ್ಷನ್ ಮಾಡಿಸಿ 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 ಗಂಡು ಬೇಕಂತ ನಿಂತು ಬಿಟ್ರು. ಈಗ ಹೆಣ್ಣಿನ ಬರ ಬಂದೈತಿ. 1000 ಗಂಡು ಮಕ್ಕಳಿಗೆ ಬರೇ ಎಷ್ಟು 700 ಹೆಣ್ಮಕ್ಳು ಅದಾರ.
ಅಯ್ಯಯ್ಯ, ಇನ್ನು 300 ಮಂದಿ ಏನ್ ಮಾಡೋದಂತ?
ತಿರ್ಕೊಂತ ಅಡ್ಡಾಡೋದ ಮತ್ತೇನೈತಿ? ಕನ್ಯೆ ಐತೇನ್ರಿ ಅವ್ವ, ಯಾರ್ದಾರ ಮನ್ಯಾಗ ಕನ್ಯೆ ಐತೇನ್ರಿ ಅವ್ವ ಅಂತೇಳಿ ಅಂತ ಕಾಲ ಬಂದೈತಿ ಈಗ.
ಭಾಡ್ಯ ನೀನು.
ಹೌದ್ ಬೇ, ಮತ್ತ ನಂದೇನ ನಶೀಬ, ಬಂಗಾರದಂತ ಏನ್ ಸಿಕ್ಲ. ಅಲ್ಲ, ಲಕ್ಷ್ಮಿ ಒಬ್ಬೇಕ್ ಎದಾಳ, ನನ್ಗೊಬ್ಬ ತಮ್ಮಿಲ್ಲ ನೋಡು, ಕೊಟ್ಟು ತಗೊಳಕ್ ಬರ್ತಿತ್ತು. ಲಕ್ಷ್ಮಿಗೆ ಬೇರೆ ಕಡೆ ನೋಡೋದು, ಆದ್ರ ಅಕ್ಕಿನ್ ಮಾಡ್ಕೊಂಡ್ರ ಪುಣ್ಯವಂತರ ಬಿಡು ಹೋಲಿ, ಅದು ಬೇರೆ. ಮತ್ತ ಇಲ್ಲೋಡಿಲೆ ಮುಂದೊಂದ್ ದಿನ ಬರ್ತೈತಿ, ದವಾಖಾನಿ ಒಳಗ ಹೆಣ್ಣು ಹುಟ್ಟಿದ್ದಂಗ ಏ ಲಕ್ಷ್ಮಿ ಹುಟ್ಟಿದ್ಲ ಅಂತೇಳಿ ಬರೀ 5,000 ರೂಪಾಯಿ ಇರ್ತೈತಿ ಚಾರ್ಜ್. ಗಂಡು ಹುಟ್ಟಿದ್ರೆ 50,000 ಮಾಡ್ತಾರ ಬೇಕಾದ್ರೆ ನೋಡಿ. ಭಾಗ್ಯಲಕ್ಷ್ಮಿ ಯೋಜನೆ, ಈ ಹೆಣ್ಮಕ್ಳಿಗೆ 2,000 ರೂಪಾಯಿ, ಎಲ್ಲ ಹೆಣ್ಮಕ್ಳಿಗೆ ಬಂದಿರೋದು ಈಗ. ಬಸ್ ಫ್ರೀ ಎಲ್ಲ ಗಂಡ್ ಮಕ್ಳಿಗೆ ಏನೈತಿ ಬೇ? ಏನು ಇಲ್ಲ ಅವಕ್ಕ.
ಏ ಬಿಡ್ಲಾ, ಏನಾರ ಒಂದ್ ಹೇಳಕ್ ಹೋಗ್ಬೇಡ ನೀನು.
ಏ ಬಿಡ್ಬೆ, ಅವಾಗಿನ ಕಾಲದಾಗ ಅಮ್ಗಳೆಲ್ಲರೂ ಗಂಡ್ ಮಕ್ಳು ಹುಟ್ಟತ್ಲೆ ಅಯ್ಯೋ ನನ್ನ ಮನೆಗೆ ಮಹಾರಾಜ ಬಂದೇವ ರಾಜ್ಕುಮಾರ್ ಯವ್ವ ಅನ್ನೋದು, ಹೆಣ್ಮಕ್ಳಿಗೆ ಭೇದ ಭಾವ ಮಾಡೋದು, ಇವೆಲ್ಲ ಅವಾಗ ಭಾಳ ಇತ್ತು ಬಿಡ್ಬೇ. ಅವತ್ತು ಸುಮ್ಮನಿರು ನೀನು.
ಈಗ ಅದು ಹೋಗ್ಲಿ ಬಿಡ್ರಿ, ಆ ವಿಚಾರಕ್ಕೆ ನೀವ್ ಯಾಕೆ ಜಗಳ ಮಾಡ್ಕೊಳತ್ತೀರಿ?
ಜಗಳ ಎಲ್ಲಿ ಮಾಡತ್ತೀನಿಲ್ಲ, ಹಂಗ ಮಾತಾಡತ್ತೀವಿ.
ಅಂದಂಗ ಶ್ರೀಕಾಂತ್ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ, 5:30 ಆತ್ ಸಂಜೆಕ. ನಮ್ ತಮ್ಮ ಜಗ ಕಷ್ಟಪಟ್ಟು ದುಡಿತಿವ ಯವ್ವ, ಭಾಡೆ ನೀನು ಮದುವೆ ಮುಂಜೆ ಅಂತ ಅಡ್ಡಾಡ್ಕೋತ ನಿಂತು ಬಿಡ್ತೀನಿ ನೋಡ್ಲಾ, ಹೋಗಾಕ್ ಬರ್ದಲ್ಲ ಆಫೀಸ್ಗೆ.
ಹೊಕ್ಕನ್ ಬೇ, ನಾಳೆಯಿಂದ ಹೊಕ್ಕನಿ. ನಾನಂತೂ ಈಗ ಅಪ್ಪನ 2-3 ದಿನ ಆತೀಗ ಆರಾಮ್ ಮನ್ಯಾಗಿರಪ್ಪ ಅಂತೇಳಿ ಮನ್ಯಾಗಿರ್ಸಿ ನಾನು ಪಾರ್ವತಿ ಹೊಂಟೇವಿ ಜಾಸ್ತಿ. ಅಪ್ಪಗ ಭಾಳ ತ್ರಾಸ ಕೊಡಾಕತ್ತಿಲ್ಲ, ಯಾಕಂದ್ರೆ ಪಾಪ ನಮ್ಮ ಅಪ್ಪ ನಮ್ಮ ಸಲುವಾಗಿ ದುಡ್ದು ಬೇಕಂದಷ್ಟು ಆಸ್ತಿ ಮಾಡ್ಯಾನ, ಎಲ್ಲ ಅವಕಾಶ ಮಾಡಿಕೊಟ್ಟಾನ ಅಂತ. ನಮ್ಮ ಅಪ್ಪಗೆ ನಾವು ಸಾಯತನ ಚಿರಋಣಿಯಾಗಿ ಪಾದ ತೊಳೆದು ನೀರು ಕುಡಿದ್ರು ಕಡಿಮೆನ ಇನ್ನು ಏನು ಅದ ನೆನವು ನನ್ಗೆ ಯಾವತ್ತಿದ್ರು ಇರ್ತೈತಿ. ನೀ ತೆರಿ ಕೆಡ್ಸ್ಕೊಡ್ ಸುಮ್ಮನಿರ್ಬೇ ಅತ್ತಿ.
ಸಾಕಪ್ಪ, ತಂದೆ ತಾಯಿ ಬಗ್ಗೆ ಮಕ್ಕಳು ಇಷ್ಟು ಒಂದು ತಲೆಯಾಗಿಟ್ಕೊಂಡ್ರೆ ಸಾಕು. ನಮಗೆ ಏನು ಮಾಡ್ಯಾರ ಅವ್ರು, ನಮಗೆ ಏನು ಮಾಡ್ಯಾರ ಅನ್ನೋ ಬದ್ಲಿ ನಮ್ಮ ಜ್ವಾಪನ್ ಜತ್ನ ಮಾಡಿ ತಿನ್ನಾಕ ಕೂಳಾಕಿ ನಮ್ಮನ್ನೊಂದು ಭೂಮಿ ಮ್ಯಾಗ ಒಂದು ಒಳ್ಳೆ ಪ್ರಜೆಯಾಗಿ ನಿಲ್ಸ್ಯಾರಲ್ಲ ಅನ್ನೋದಷ್ಟೇ ಸಾಕು ನಮ್ಮ ಮಕ್ಕಳಿಗೆ. ಅಲ್ಲ, ನನಗೆ ಒಂದು ವಿಚಿತ್ರ ಆತ ಪಾರ್ವತಿ, ಅಲ್ಲ ನಿಮ್ಮ ಮನ್ಯಾಗ ಅದು ಏನೇನವ ಅವು ಮದ್ವಿ ಮುಂಜಿ ಇವೆಲ್ಲ ಭಾರಿ ವಿಚಿತ್ರ ಅನ್ಸಿದ್ವು ಬಿಡು ಇವು. ಊರಂದು ಇಂಥವ್ರಿಗೆ ನೀವೆಲ್ಲ ಓಡಾಡಿ ಮನ್ಯಾಗ ಮದ್ವೆ ಮಾಡ್ತೀರಿ ನಿಂತಂದ್ರೆ ನನಗೆ ನಿಜವಾಗ್ಲೂ ವಿಚಿತ್ರ ಅಂತನೂ ಅನ್ನಿಸ್ತು, ಖುಷಿನೂ ಆತು. ಒಕ್ಕಟ್ಟೈತೆ ಹಳ್ಳನ್ ಮಂದಿ, ಒಕ್ಕಟ್ಟದಿರಿ. ಒಬ್ರಿಗೆ ಕಷ್ಟ ಅಂತ ಬಂದ್ರೆ ಒಬ್ರಿಗೊಬ್ರು ಆಸ್ರಕ್ಕಿರಿ. ನಂಗೆ ನಿಜವಾಗ್ಲೂ ಭಾಳ ಖುಷಿ ಆತವ, ಭಾಳ ಖುಷಿ ಆತು. ಹ್ಞೂ ಅಮ್ಮ, ಹಂಗೆ ನಮ್ಮ ಮನ್ಯಾಗ ಯಾವಾಗಿದ್ರು ಒಬ್ರಿಗೆ ಏನಾರ ಕಷ್ಟ ಅಂತ ಬಂದ್ರೆ ಓಣಿ ಮಂದಿ ಎಲ್ಲರೂ ಒಬ್ರಿಗೊಬ್ರು ಆಸ್ರಕಾರ ನೋಡ್ರಿ. ಈಗ ನಮ್ಮ ಮನ್ಯಾಗ ನಮ್ಮ ಅವ್ವಾರಿಗೆ ಆರಾಮಿಲ್ಲ ಅಂತ ತಿಳ್ಕೊರಿ, ಓಣ್ಯಾಗ ಬೇರೆ ಅಮ್ಮ ಅಮ್ಮಗಳದು ಇರ್ತಾರಲ್ರಿ, ಅಕ್ಕಾರದು ಇರ್ತಾರಲ್ಲ, ಈಗ ಅದು ಶಾಂತ ಇವ್ರ ಗಿರ್ಜಕ್ಕಾರು, ಪಾತಿಮಕ್ಕಾರು ಹಂಗೆಲ್ಲ ಇರ್ತಾರಲ್ರಿ. ಅವ್ರ ಮನ್ಯಾಗ ಅಡಿಗೆ ಮಾಡ್ಕೊಂಡು ಬಂದು ಇಲ್ಲಿ ಕೊಟ್ಟು ಹೋಗ್ಬಿಡ್ತಾರೆ. ಉಣ್ರಿ ಬಾ, ಮತ್ತೆ ಯಾಕೆ ಎದ್ದು ಮಾಡ್ಕೊಳಕ್ ಹೋಗಿ ತ್ರಾಸ ತೊಗೊಳಕ್ ಹೋಗ್ಬೇಡ ಅಂತೇಳಿ. ಹಂಗೆ ಹಂಗೆ ಒಂದು ವಾತಾವರಣ ಐತೆ ನಮ್ಮ ಹಳ್ಳಿ ಒಳಗೆ. ಹಳ್ಳಿ ನಮ್ಮದೇ ಅಂತಲ್ಲ, ಎಲ್ಲ ಕಡೆನೂ ಜಾಸ್ತಿ. ಈ ಸಿಟಿಯಾಗ ಏನಾಕೈತ್ರಿ, ಒಬ್ರಿಗೆ ಆರಾಮಿಲ್ಲ ಅಂದ್ರೆ ಬಾಗಲ ಹಾಕೊಂಡು ಮಕ್ಕೊಂಡ್ರೆ ಮುಗೀತು. ಅವ ಅಲ್ಲೇ ಸತ್ತು ಗಿತ್ತು ಏನಾರ ಆಗಿ ವಾಸನಿ ಬರ ಮಟ ಬಗ್ಗಿ ನೋಡೋದಿಲ್ಲ. ಮನೆಗೆ ಯಾರು ಬರ್ಬೇಕು ಗೊತ್ತಾಗಬೇಕು, ಇಲ್ಲ ಅಂದ್ರೆ ಒಳ್ಳೆ ನೋಡೋದಿಲ್ಲ. ಹಿಂಗೆ ಸಿಟಿ ಒಳಗೆ ಪರಿಸ್ಥಿತಿ ಇರೋದು, <laughs> ಹಳ್ಳಿ ಒಳಗೆ ಹಂಗಿಲ್ಲ. ಅದು ನಿಜ ಅನ್ನ ಕರೆನ. ಹಬ್ಬ ಹುಣ್ಣಿಮೆ ಆಮೇಲೆ ಮೊನ್ನೆ ಇವರು ಭಯ ಬರೋದಲ್ಲ, ಜೋಕ್ಮಾರ್ನವ್ರು ಜೋಕ್ಮಾರ್ನ ಹೊತ್ಕೊಂಡು ಬಂದಿದ್ರನ? ಬಂದಿದ್ರು ಬಂದಿದ್ರು, ನಾನು ನೋಡೇ ಬಂದೆ. ಅವ್ವ ಜೋಳ ಹಾಕಿದ್ಲ, ಅಂಬ್ಲಿ ಮಾಡಿದ್ದಿಲ್ಲ ಅಂತೇಳಿ. ಸರಿಯಾ ಪಾರ್ವತಿ, ರಾತ್ರಿದ ಅಡ್ಗಿದ ಏನವ ವಿಚಾರ ಮಾಡ್ಬೇಕು. ಸಂಜೆ 5:30 ಆತು, ಒಂದಿಟ್ಟು ಕಸ ಗಿಸ ಹೊಡೆದು ಬಾಗಲ ನೀರು ಹಾಕು. ನಾನು ಒಂದು ಕೈಕಾಲು ಮಾರಿ ತೊಳ್ಕೊಂಬರ್ತೇನೆ, ದೀಪ ಹಚ್ತೇನೆ. ಒಂದಿಟ್ಟು ಬಾಗಲ ನೀರು ಹಾಕಿ ಬಡ ಬಡ ಇದ್ದಿದ್ದ ಕೆಲಸನಾರ ಮಾಡ್ಕೊಳ್ಳೋಣ, ಒಟ್ಟು ಅಡಿಗೆ ಬಡಿಗೆ ಮಾಡೋಣ. ನಾ ಹಂಗಾರೆ ಬಾಗ್ಲ ಕಸ ಹೊಡಿತೀನಿ, ನೀವು ಕೈಕಾಲು ಮಾರಿ ತೊಳ್ಕೊಂಬರ್ರಿ, ದೀಪ ಹಚ್ಚು ಅಂತ್ರಿ. ನೀನು ಹೋಗು, ಕೈಕಾಲು ಮಾರಿ ತಕೊಂಡು ನಿಂದ ಏನಾರು ಓದ್ಕೊಳ್ಳೋ ಬರ್ಕೊಳ್ಳೋದ ನೋಡು, ಮಾಡ್ಕೊ ಅವ್ನು. ಸುಮ್ಮನೆ ಒಮ್ಮೆ ಗಡ್ಡಕ್ಕೆ ಬೆಂಕಿದ್ದೆ ಬಾವಿ ತೊಡ್ದಂಗೆ ಅಂತೇಳಿ ಬೆಳಗ್ಗೆ ಹಿಡ್ಕೊಂಡು ನಿಂದ್ರದು, ರಾತ್ರಿ ಹಿಡ್ಕೊಂಡು ನಿಂದ್ರದು ಮಾಡಬೇಡ ಏನ. ಹ್ಞೂ ಹ್ಞೂ ನಾನು ಬರ್ತಿದ್ದೆ ಅತ್ತಿಗೆಮ್ಮ. ಪಾರ್ವತಿ ಅತ್ತಿಗೆಮ್ಮ, ನಾನು ಕರಿಬೇಕಿತ್ತ ನೀವು? ನಾನು ಲಕ್ಷ್ಮಿ ಜೊತೆಗೆ ಮಾತಾಡ್ತಿದ್ನ, ನೀವೇ ಹೋಗ್ಬಿಟ್ಟಿರಿ. ಇಲ್ಲ, ನಾನು ಕರೆದೆ ಅಲ್ಲ ನಿಂಗೆ. ಕರೆದ್ರಿ, ನಾನೇ ಅನ್ನಲ್ಲ ಈ ಡ್ರೆಸ್ ಹಾಕೊಂಡು ಹೋಗ್ರಿ, ಸೀರೆ ಹಾಕೊಂಡು ಹೋಗ್ಬೇಡ್ರಿ ಅಂತೇಳಿ. ಆದ್ರೆ ಬರ್ಬೇಕನ್ನೋ ಮಟ್ಟ ನಂದೊಂದು ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದೆ. ಅಷ್ಟೊತ್ತಿಗೆ ನೀವು ಹೋಗ್ಬಿಟ್ಟಿದ್ರಿ. ನೀ ಹೇಳಿದ್ರೆ ನಾ ವೇಟ್ ಮಾಡ್ತಿದ್ದೆ. ಎಲ್ಲಿ ಬಿಡ, ಅಲ್ಲಿ ಹೋಗಿ ನೀ ಏನ್ ಮಾಡ್ತಿ? ಏನ್ ನಿಂಗೇನು ಗುರ್ತ ಪರಿಚಯ ಏನ? ಅವ್ರ ಮದುವೆ ಗದ್ದಲಾಗಿರ್ತಾರೆ, ನೀವು ಹೋಗಿ ಮಾತಾಡ್ಸ್ಕೊಂಡು ನಿಲ್ಲಕ್ಕೆನ ತುಂಬ್ಕೊಂಡ್ರು ಅಂದಾಗ ಅದ್ಗೆಮ್ಮ ಅದೇ ಡ್ರೆಸ್ ಹಾಕೊಂಡು ಹೋಗಂದಿದ್ನಲ್ಲ, ಏನಂದ್ರು ಜನ ಅದಕ್ಕೆ? ಚೆನ್ನಾಗಿತ್ತಂತ ಡ್ರೆಸ್? ಅಯ್ಯೋ ದೇವ್ರೇ, ಅದನ್ನ ಹಾಕೊಂಡಿದ್ದಕ್ಕೆ ಎಲ್ಲ ಸೀರೆ ಉಟ್ಕೊಂಬರ್ಬೇಕು ಕಮ್ಮಗ, ಇದನ್ನೇನು ಅರ್ಬಿ ಹಾಕೊಂಬಂದು ನಿಂತೀವಿ ಅಂತೇಳಿ ಎಲ್ಲರೂ ಅಂದ್ರ ಬಾಯವ್ವ, ಒಂಥರ ಆಗ್ಬಿಡ್ತು ನನಗೆ. ಅದು ಏನು ಮಾಡ್ಬೇಕು, ನಮ್ಮವನು ಬೈದ್ಲು ಅಲ್ವಾ, ಸೀರೆ ಉಟ್ಕೊಂಬರಕ್ ಬೇಡ, ಈ ಥರ ಯಾಕೆ ಇದು ನಿಂತ ಅರ್ಬಿ ಹಾಕೊಂಬಂದಿ ಅಂತೇಳಿ. ಮತ್ತೆ ಇವರೇ ಅಂದ್ರು, ಇರ್ಲಿ ಬಿಡ್ರಿ ಹಾಕೋಲಿ ಏನಾತ ಅಂತೇಳಿ. ನೀ ಅವತ್ತು ಹಾಕೊಂಡು ಹೊಂಟಾಗ ಅನಸ್ತು ನನಗೆ, ತೊಗೊಂಡು ಹೊಂಟೆ ನೀ ಇಂಥದ ಅಂತ ಅಂದಾಗ ಅನಸ್ತು ನನಗೆ. ಮತ್ತೆ ಯಾಕೆ ಬೇಕು ಬಿಡು, ಅವ್ರವ್ರು ಹಾಕೊಳ್ಳೋದು ಪಾಪತ, ನಾವು ವಯಸ್ಸು ನೀವು, ನಾವಂದ್ರೆ ಮತ್ತೆ ಹಿಂದಾಡ್ ಸಿಟ್ಟು ಗಿಟ್ಟು ಬಂದಾತು ಅಂತೇಳಿ ಸುಮ್ಮನೆ ಅದೇ ಕರೆನ ಹಂಗಾಗೈತೆ ನೋಡು. ಅಲ್ಲ ಹಳ್ಳದ ಸಿಟಿ ಅಲ್ಲದ ಸೇರುದಿಲ್ಲ ಅಲ್ಲೆಲ್ಲ ಗೊತ್ತನ?
ಈಗ ಎಲ್ಲಾ ಕಡೆ ಇಂಪ್ರೂವ್ ಆಗಾಕತ್ತೈತಿ.
ಆಗ್ಲೆಪ್ಪ, ಆದ್ರೂ ತೀರಾ ಅಷ್ಟೇನು ಇದಾಗಲ್ಲ. ಮಾತಾಡೋರು ಹೆಣ್ಮಕ್ಳು ಹೆಂಗಿದ್ರು ಮಾತಾಡ್ತಾರ ಗೊತ್ತನು? ಹೇಳಿದೆನ್ಲ, ಯಾವ್ದಾರ ಹುಡುಗ ಸಿಕ್ಕಾನ ಚಲೋ ಹುಡುಗ ಕೇಳಿ ಏನೋ ಒಂದಿಬ್ಬರನ್ನ ವಿಚಾರಿಸ್ಬಿಲ್ಲ. ಅದೇನೋ ಅಂತಾರಲ್ಲ, ಅದು ಎಂತದ ಎಂತದ ಜೋಡಿ ಆ್ಯಪ್ ಅಂತ ಬಂದಾವಂತಲ್ಲ, ಅಂತಾವ್ ಇಂತಾವ್ ಏನೇನ ಬರ್ತಾವಂತಲ್ಲ ನೋಡ್ಲೆ ಪಾತಾಗ ಮದ್ವಿವು, ಅವನ್ನೆಲ್ಲ ವಿಚಾರಿಸ್ಬೇಕಿತ್ತು. ನಿಮ್ಮ ತಂಗಿ ಫೋಟೋ ಹೊಡೆದು ಅವು ಅದು ಎಂತದ OLX ಅವೆಲ್ಲ ಬರ್ತಾವಲ್ಲ ಅವು, ಅಂಥದ್ರಾಗೆಲ್ಲ ಹಾಕ್ಬಿಡು.
ಬೇ.
ಅಲ್ಲ ಅತ್ತಿಯವರೇ, ಅಲ್ಲ OLXನಾಗ ಏನ್ ಹಾಕ್ತಾರ ಗೊತ್ತಾ? ಏನಾರ ಸಾಮಾನ್ ಮಾರೋದಿದ್ರೆ ಹಾಕ್ತಾರ, ಹುಡುಗಿ ಫೋಟೋ ಹಾಕ್ತಾರೇನ್ರಿ? ಅಯ್ಯೋ ದೇವ್ರೆ, ಇನ್ನೊಂದ್ಸಲ ಹಂಗ ಅನ್ನಕ್ ಹೋಗ್ಬೇಡ್ರಿ, ಆಕಿಗೆ ಬೇಜಾರಾದತ್ ಮತ್ತೆ. OLXನಾಗ ಹಂಗೆಲ್ಲ ಫೋಟೋ ಹಾಕಲ್ಲ. ಹೌದಾ? ಮತ್ತೆ ಎದ್ರಾಗ ಹಾಕ್ತಾರ? ಎದ್ರಾಗೂ ಹಾಕದ್ ಬೇಡ, ಒಂದಿಬ್ರನ್ನ ವಿಚಾರ್ಸನಂತೆ ನೋಡೋಣ. ಕೇಳ್ತಾ ಅದಾರಲ್ಲ, ಇವತ್ತು ಯಾರೋ ಬಂದಿದ್ರು ಮ್ಯಾರೇಜ್ ಬ್ರೋಕರ್, ಇವರೇ ವಿಚಾರ್ಸಕ್ ಹೋಗಿದ್ರಪ್ಪ.
ಅವ ಕೇಳೈತಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಏನ ಅಲ್ಲೇ ಅವರು ನೋಡ್ತೇನೆ ಹೇಳ್ತೇನೆ ಅಂದಾರ. ಮೊದಲೇ ಎರಡನೇ ಸಂಬಂಧ ಅಲ್ಲ, ಅಷ್ಟು ಪಟ್ ಅಂತನೂ ಸಿಗುದಿಲ್ಲವ, ಭಾಳ ಕಷ್ಟ ಐತಿ ಸಿಗೋದು. ಸಿಕ್ಕರು ಅದು ನೋಡ್ಬೇಕು ಇನ್ನು ವರದಕ್ಷಿಣೆ ಗಿರದಕ್ಷಿಣೆ ಎಷ್ಟು ಕೇಳ್ತಾರ ಏನು ಎತ್ತ ಎಲ್ಲ ವಿಚಾರಿಸ್ಬೇಕು, ಸುಮ್ಮನೆ ಆಗೋದಿಲ್ಲ ಅವೆಲ್ಲ.
ಆಗ್ವಲ್ತಕಪ್ಪ ಆಗ್ವಲ್ತಕ, ತಟಕ್ ವರದಕ್ಷಿಣೆ ಜಾಸ್ತಿ ಕೊಟ್ರು ಅಡ್ಡಿ ಇಲ್ಲ. ಏನು ಒಂದು ಒಳ್ಳೆ ಹುಡುಗ ಸಿಕ್ ನನ್ನ ಮಗಳು ಒಂದು ಒಂದು ಜೀವನಕ್ಕೆ ಹತ್ತಿದ್ರೆ ಸಾಕಾಗೈತಪ್ಪ. ಇಂಥದೊಂದು ಬಂದು ನಮ್ಮ ಕಷ್ಟ ಕುಂದಿರ್ತೈತೆ ಅಂತ ಅನ್ಕೊಂಡಿದ್ದಿಲ್ಲ ಬಿಡು. ಆಗ್ಲಿ ಆಗ್ಲಿ ಅತ್ತಿಯರ, ಯಾಕೆ ತಲೆ ಕೆಡ್ಸ್ಕೊತೀರಿ? ಹೆಂಗಿದ್ರು ನೋಡ್ತಾ ಅದಾರಲ್ಲ. ವರದಕ್ಷಿಣೆ ಎಷ್ಟಾದ್ರೂ ಪರವಾಗಿಲ್ಲ ಅಂತೀರಿ, ವರದಕ್ಷಿಣೆ ಎಷ್ಟಾದ್ರೂ ಪರವಾಗಿಲ್ಲ ಅಂತಂದ್ರೆ ಕೊಡಾಕ ರೊಕ್ಕ ಇಲ್ಲ ಐತಿ. ಯಾಕ ಬೇಕಂದಂಗ ನಿನ್ನ ಪಾಲಿನ ಆಸ್ತಿ ಎಲ್ಲ ಪೂರ್ತಿ ಕೊಟ್ಟಾರಲ್ಲ ನಿಮ್ಮಪ್ಪ, ಅದೆಲ್ಲ ಏನ್ ಮತ್ತೆ ಈ ಮನೆಗೆ ಸೇರ್ತತಿ? ಈ ಮನೆಗೆ ಏನೋ ಒಂದು ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ ಎದಕ್ಕಾರ ಬೇಕು ಬೇಡ ಅಂದ್ರೆ ಮತ್ತೆ ಮಾಡ್ಬೇಕು. ಅತ್ತಿಯರ ಹಾಸ್ಕಿದ್ದಷ್ಟೇ ಕಾಲ್ ಚಾಚ್ರಿ, ನೀವು ಅದನ್ನ ನಂಬ್ಕೊಂಡು ಮತ್ತೆ ಎಷ್ಟಾದ್ರೂ ಪರವಾಗಿಲ್ಲ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡ್ರಿ, ಅದೆಲ್ಲ ನಡಿಲಾರದ್ದು. ಅವರು ಕೊಟ್ಟಿರ್ಬೋದು, ನಾನು ಯಾವುದು ಇಸ್ಕೊಂಡಿಲ್ಲ. ಸಾಕ್ ಬೆಳೆಸಿ ದೊಡ್ಡಕಿನ್ ಮಾಡಿ ಮಗಳು ಮಾಡಿ ಮಗಳ ನನ್ನ ಓದಿಸಿ ಬರ್ಸಿ ಇಷ್ಟೆಲ್ಲ ದಾರಿ ಹಚ್ಚಾರ, ಅದನ್ನ ಇಸ್ಕೊಂಡ್ರೆ ನಂಗೆ ಮನುಷ್ಯತ್ವ ಅನ್ಸಲ್ಲ. ಆಮೇಲೆ ಇಷ್ಟೆಲ್ಲ ಯಾರ ಮನ್ಯಾಗ ಯಾರು ಕೊಡೋದೂ ಇಲ್ಲ. ಏನ ನಮ್ಮಪ್ಪ ಮಗನ್ ಸರಿಸಮ ನನಗೆ ಕೊಟ್ಟಾರ ಅಷ್ಟೇ, ಇಲ್ಲಾಂದ್ರೆ ಯಾರು ಕೊಡಲ್ಲ ಇಷ್ಟೆಲ್ಲ. ನೀವು ಅದನ್ನ ನಂಬ್ಕೊಂಡು ಮದ್ವೆಗಿದ್ವಿ ಅಂತೆಲ್ಲ ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಕೈಯಿಂದ ಎಷ್ಟಕ್ಕೈತೆ ಅಷ್ಟೇ ಕೊಟ್ಟು ಮದ್ವೆ ಮಾಡೋದು, ಮೊದ್ಲೇ ಮಾತಾಡ್ಕೋರಿ. ಅಲ್ಲ ನೀನು ಹೆಂಡತಿ ಮಾತಾಡೋದು ನೋಡ್ಲ, ಅಲ್ಲ ಏನೋ ಒಂದು ನಾದ್ನಿ ಮದ್ವೆಗೆ ಒಂದಿಷ್ಟು ಲಕ್ಷ ಕೊಡೋಕ್ಕಾಗಂಗಿಲ್ಲ ಅಲ್ಲ, ಮತ್ತೆ ಏನಾರ ಇದಾದ್ರೆ ಮತ್ತೆ ಮಾಡಲ್ಲ.
ನೀ ಸ್ವಲ್ಪ ಸುಮ್ಮನಿರವ, ಹಂಗ್ಯಾಕೆ ಮಾತಾಡ್ತಿ? ಆಕೆ ಯಾಕೆ ಕೊಡ್ಬೇಕು ಅವರಪ್ಪನ ಮನಿದ? ನನ್ನ ಕೈಲಿ ಏನು ತಾಕತ್ತೈತೆ ಅಷ್ಟು ಕೊಟ್ಟು ನಾನು ಮಾಡ್ತೀನಿ ಮದ್ವೆ, ನೀ ಸುಮ್ಮನಿರು ಅಷ್ಟೇ. ಮುಂದಿನ ವಾರ ಒಂದು ಒಳ್ಳೆ ಹುಡುಗನ್ ಬರಕ್ಕೆ ಹೇಳೇನಿ ಹೇಳೇನಿ ಅಂತಂದ್ರೆ ಬ್ರೋಕರ್ ಹೇಳ್ತೀನಿ ಅಂದಿದ್ರು, ಹೇಳು ಅಂದಿದ್ದೆ. ಏನು ತಲೆ ಕೆಡ್ಸ್ಕೊಬೇಡ, ಒಳ್ಳೆ ಹುಡುಗನೇ ಬರ್ತಾರೆ.
ಮುಂದಿನ ವಾರನ? ಹ್ಞೂ ಆಗಲಿ.